ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ದಾವಣಗೆರೆ ಮಸಾಲೆ ದೋಸೆ ಮಾಡೋಣ. ಆ ಮಸಾಲೆ ದೋಸೆಗೆ ಏನೇನು ಬೇಕು ಗೊತ್ತಾ? ಅದಕ್ಕೊಂದು ಸೀಕ್ರೆಟು ಇದೆ. ದೋಸೆ ಯಾಕಷ್ಟು ರುಚಿ ಬರುತ್ತೆ ಅಂದರೆ ನೋಡಿರಿ, ಒಂದು ಸೇರು ಅಕ್ಕಿ, ಒಂದು ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಅಷ್ಟು ನೆನಾಕಿದ್ದೀನಿ. ಬೆಳಗ್ಗೆ 8 ಗಂಟೆಗೆ ನೆನಾಕಿರೋದು. ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಅರ್ಧ ಲೀಟ್ರು ಪುರಿ, ಅರ್ಧ ಲೀಟ್ರು ಪುರಿ ಬೇಕು. 1 ಕಪ್ಪು ಬೆಳಗ್ಗೆ ಮಾಡಿದ ಅನ್ನ, 1 ಕಪ್ಪು ಮೈದಾ ಹಿಟ್ಟು. ಇದಕ್ಕೆ ರುಚಿ ಕೊಡೋದು ಇದೇನೆ. ಹೋಟ್ಲುಗಳಿಗೆಲ್ಲ ರುಚಿ ಬರೋದು ಇದೇನೆ. ಬೆಂಗಳೂರು ದಾವಣಗೆರೆ ಮಸಾಲೆ ದೋಸೆ ಎಲ್ಲ ಕಡೆನೂ ಮಾಡೋದು ಇದು, ತೋರಿಸ್ಕೊಡಲ್ಲ. ನೋಡಿದ್ರಲ್ಲ, ಈಗ ನೋಡಿ ರುಬ್ಕೊಳ್ಳೋಣ. ಅದು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಗಂಧದ ಥರ ಇರಬೇಕು. ನುಣ್ಣಗೆ ರುಬ್ಕೊಳ್ಳೋಣ. ಹಿಟ್ಟೆಲ್ಲ ರುಬ್ಬಿದಾಯ್ತಲ್ವಾ ನೋಡಿ. ಈಗ ಒಂದು ಇಡಿ ಕಲ್ಲುಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕಲಸಿ ಇಟ್ಟರೆ ಬೆಳಗ್ಗೆ ಅದೇ ಹುಳಿ ಬಂದಿರುತ್ತೆ ಚೆನ್ನಾಗಿ, ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ ನೋಡಿರಂತೆ. ನೋಡಿರಿ ಈ ಥರ ಇಡ್ರಿ. ಈ ಅದಕ್ಕೆ ಎಲ್ಲ ಸೋಡಾ ಹಾಕಲ್ಲ ನಾವು, ಎಲ್ಲ ಕಲಸಿ ಮುಚ್ಚಿಟ್ರೆ ಬೆಳಗ್ಗೆ ತಾನೇ ಹುಳಿ ಬಂದಿರುತ್ತೆ ನೋಡಿರಿ. ಇದೇ ಥರ ದಾವಣಗೆರೆ ಬೆಣ್ಣೆ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಒಂದು ದಿವಸ ದೋಸೆ ಮಾಡಿ ಇನ್ನೊಂದು ದಿವಸ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಪಡ್ಡು ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ ಪಡ್ಡಂತೂ. ರಾತ್ರಿ ಹಿಟ್ಟು ಅರ್ಧ ಇಟ್ಟಿದ್ವಲ್ಲ, ಎಷ್ಟು ಚೆನ್ನಾಗಿ ಉಕ್ಕಿದೆ. ನಾವೇನು ಸೋಡಾ ಹಾಕಲ್ಲ, ಏನೂ ಹಾಕಲ್ಲ ಇದಕ್ಕೆ. ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ನೋಡಿದ್ರೆ, ದಾವಣಗೆರೆ ಬೆಣ್ಣೆ ದೋಸೆ ಅಂತ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ತಟ್ಟೆಲೆಲ್ಲ ಉಕ್ಕೋಗಿದೆ ನೋಡಿ, ಕೆಳಗಡೆ ನೋಡಿ ತುಂಬ ಹೋಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ ನೊರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ದಾವಣಗೆರೆ ಬೆಣ್ಣೆ ದೋಸೆ ರೆಡಿ. ಅದಕ್ಕೆ ಆಲೂಗೆಡ್ಡೆ, ಪನ್ನೀರು, ಬಟಾಣಿ, ಹಸಿ ಬಟಾಣಿ ಹಾಕಿ ಸಾಗು ಮಾಡಿದ್ದೀನಿ. ನಮ್ಮ.